ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಕೆಲವೊಂದು ಇಂಡೋರ್ ಮತ್ತು ಔಟ್ಡೋರ್ ವಾಸ್ತು ಟಿಪ್ಸ್ ಬಗ್ಗೆ ಕೇಳ್ತಾ ಇದ್ದೇನೆ. ಮೊದಲಿಗೆ ವಾಸ್ತು ಟಿಪ್ಸನ್ನು ಬಳಸೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಅಥವಾ ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ತುಂಬಲಿಕ್ಕೆ ಮತ್ತು ನಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬಲಿಕ್ಕೆ ಸಹಾಯ ಆಗುತ್ತೆ. ಇದರಿಂದ ಎಷ್ಟೋ ಹಣಕಾಸಿನ ಸಮಸ್ಯೆ ಇರ್ಬೋದು, ಆರ್ಥಿಕ ನಷ್ಟ ಇರ್ಬೋದು, ಆರೋಗ್ಯ ಸಮಸ್ಯೆ, ಇದರಿಂದ ಒಂದು ಒಳ್ಳೆ ರೀತಿಯಾಗಿ ಗುಡ್ ವೈಬ್ಸನ್ನು ಮನೇಲಿ ತುಂಬಲಿಕ್ಕೆ ಸಹಾಯ ಆಗುತ್ತೆ. ಮೊದಲಿಗೆ ಔಟ್ಡೋರಲ್ಲಿ ನೋಡೋಣ. ಅಂದರೆ ಮನೆಯ ಹೊರಭಾಗದಲ್ಲಿ ಆದಷ್ಟು ಗೇಟಿನ ಮುಂಭಾಗ ಇರ್ಬೋದು ಅಥವಾ ಮನೆಯ ಡೋರ್ ಮುಂಭಾಗ ಇರ್ಬೋದು, ಆದಷ್ಟು ರೆಡ್ ಕಲರ್ ಮ್ಯಾಟ್ಗಳಂದರೆ ಕೆಂಪು ಬಣ್ಣದ ಒಂದು ಡೋರ್ ಮ್ಯಾಟ್ಗಳನ್ನು ಬಳಸಿದ್ರೆ ಬಹಳ ಶ್ರೇಷ್ಠ. ಇದು ನೆಗೆಟಿವ್ ಎನರ್ಜಿನೆಲ್ಲ ತಗೊಂಡು ಪಾಸಿಟಿವ್ ವೈಬ್ಸನ್ನು ತುಂಬಲಿಕ್ಕೆ ಸಹಾಯ ಮಾಡುತ್ತೆ. ಅಂದರೆ ನೀವು ಹೊರಗಡೆ ಎಲ್ಲ ಸುತ್ತಾಡ್ಕೊಂಡ್ ಬಂದಂತಹ ಚಪ್ಪಲನ್ನು ತೊಗೊಂಬಂದು ಮನೆ ಮುಂಭಾಗದಲ್ಲಿ ಬಿಡೋದು ಅಥವಾ ಶೂಗಳನ್ನು ಮನೆ ಮುಂಭಾಗದಲ್ಲಿ ಬಿಡೋದು, ಈ ರೀತಿ ದಯವಿಟ್ಟು ಮಾಡಬೇಡಿ. ಇದನ್ನೆಲ್ಲ ಆದಷ್ಟು ಕಡಿಮೆ ಮಾಡಿ. ಅದು ನೀವು ಹೊರಗಡೆಯಿಂದ ಬಂದ ತಕ್ಷಣ ಅದನ್ನು ಒಂದು ಸೈಡಲ್ಲಿ ಆದಷ್ಟು ಶೂ ರ್ಯಾಕ್ಗಳಲ್ಲಿ ಅಥವಾ ಚಪ್ಪಲಿಗಳನ್ನು ಏನು ಬಿಡ್ತಾ ಇದ್ರೆ ಸ್ಟ್ಯಾಂಡ್ಗಳಲ್ಲಿ ಅಲ್ಲಿ ಬಿಟ್ಟು ನಂತರ ಕೈಕಾಲು ತೊಳ್ಕೊಂಡು ಒಳಗಡೆ ಬಂದರೆ ಬಹಳ ಒಳ್ಳೆಯದು. ನೋಡಿ, ಈ ರೀತಿ ಆದಷ್ಟು ಮನೆಯ ಒಳಗಡೆ ನೀವು ಶೂಗಳಿರ್ಬೋದು ಅಥವಾ ಚಪ್ಪಲ್ಗಳನ್ನು ಆದಷ್ಟು ಒಳಗಡೆ ಹಾಕ್ಕೊಂಡು ಹೋಗೋದನ್ನು ಅಭ್ಯಾಸವನ್ನು ಕಡಿಮೆ ಮಾಡಿ. ಯಾಕೆ ಅಂದರೆ ನೀವು ಪೂಜೆ ಬಾಗಿಲನ್ನು, ಅಂದರೆ ನಾವು ದೇವ್ರ ಪೂಜೆ ಮಾಡ್ತೀವಲ್ಲ, ವಾಸ್ತು ಬಾಗಿಲು ಅಂತ ಹೇಳ್ತೀವಿ, ಆ ವಾಸ್ತು ಕಲ್ಲನ್ನು ದಾಟ್ಕೊಂಡು ನೀವು ಒಳಗಡೆ ಹೋಗೋದ್ರಿಂದ, ಅಂದರೆ ಚಪ್ಪಲಿ ಸಾಮಾನ್ಯವಾಗಿ ಹೊರಗಡೆ ಎಲ್ಲ ನಾವು ಅಡ್ಡಾಡ್ಕೊಂಡು ಬಂದಿರ್ತೀವಿ, ಆ ಒಂದು ನೆಗೆಟಿವ್ ಎನರ್ಜಿ ಮನೆಯ ಒಳಗಡೆ ಬರುತ್ತೆ. ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಮತ್ತು ಮನೆಯ ಒಳಗಡೆ ಅಂದರೆ ಇನ್ಸೈಡು, ಹೋಮ್ ಇನ್ಸೈಡು ಆದಷ್ಟು ಈ ಗ್ಲಿಟರ್ಗಳನ್ನು, ಅಂದರೆ ವೇಸ್ಟ್ ಖಾಲಿ ಬಾಟಲ್ಲು, ಕೆಲವರಿಗೆ ಅಭ್ಯಾಸ ಇರುತ್ತೆ ನೋಡಿ, ಮದುವೆ ಮನೆಗಳಲ್ಲಿ ಫಂಕ್ಷನ್ಗಳಲ್ಲಿ ವಾಟರ್ ಬಾಟಲ್ ತೊಗೊಂಬಂದು ಸ್ಟೋರೇಜ್ ಮಾಡಿ ಇಟ್ಕೊಳೋದು ಮನೆಯಲ್ಲಿ, ಅಥವಾ ಪೆನ್ಸಿಲ್ಗಳು ಇರ್ಬೋದು, ಮಕ್ಕಳು ಪೆನ್ಸಿಲ್ಗಳು ಇರ್ಬೋದು, ಆಮೇಲೆ ನೀವು ಸಾಮಾನ್ಯವಾಗಿ ಪೇಸ್ಟ್ ಕವರ್ಗಳಿರ್ಬೋದು, ಸೋಪ್ ಕವರ್ಗಳು, ಕೆಲವೊಂದು ಮುರಿದಿರುವಂತಹ ಬಾಚಣಿಗೆಗಳಿರ್ಬೋದು ಅಥವಾ ಟಬ್ಗಳಿರ್ಬೋದು, ಏನಕ್ಕಾರ ಯೂಸ್ ಆಗುತ್ತೆ ಅಂತ ಆ ರೀತಿ ತೊಗೊಂಬಂದು ನೀವು ಮನೇಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀರ. ಅದನ್ನೆಲ್ಲ ಆದಷ್ಟು ರಿಮೂವ್ ಮಾಡಿ. ಇನ್ನು ಮನೆಯ ಒಳಗಡೆ ಎಲೆಕ್ಟ್ರಿಕಲ್ ಐಟಮ್ಸ್ ಏನಾದರೂ ನಿಮ್ಮ ಮನೆಯಲ್ಲಿ ಕೆಟ್ಟೋಗಿದ್ರೆ ಅದನ್ನು ಯಾವ್ದಕ್ಕಾದ್ರು ಯೂಸ್ ಮಾಡ್ಬೋದು ಅಂತ ಹಾಗೇ ಇಟ್ಟಿರ್ತೀರ. ಫೋನ್, ಮೊಬೈಲ್ ಚಾರ್ಜ್ಗಳು ಹಾಳಾಗೋಗಿರುವಂತಹ ಚಾರ್ಜ್ಗಳಿರ್ಬೋದು ಅಥವಾ ಸುಟ್ಟೋಗಿರುವಂತಹ ಅಥವಾ ಹೋಗಿರುವಂತಹ ಬಲ್ಬ್ಗಳಿರ್ಬೋದು, ಇದನ್ನೆಲ್ಲ ನೀವು ಮನೇಲಿ ಆದಷ್ಟು ಸ್ಟೋರೇಜ್ ಮಾಡಿ ಇಟ್ಕೊಳೋದನ್ನು ಕಡಿಮೆ ಮಾಡಿ. ಆಗಿಂದಾಗಲೇ ಮನೆಯನ್ನು ನೀಟಾಗಿ ಕ್ಲೀನ್ ಮಾಡ್ತಾಯಿರಿ. ಆದಷ್ಟು ಸ್ಯಾಟರ್ಡೆ ನೀವು ಸ್ಯಾಟರ್ಡೆ ಸಂಡೇಯಲ್ಲಿ ನೀವು ಮನೆ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಇಡೀ ದಿನ ನಿಮ್ಮ ಅಂದರೆ ಇಡೀ ವಾರಗಳಲ್ಲಿ ಒಂದು ವೀಕು ಫುಲ್ ನಿಮಗೆ ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬಲಿಕ್ಕೆ ಸಹಾಯ ಆಗುತ್ತೆ. ಹಾಗೆ ಈ ಪೂರ್ವ ದಿಕ್ಕಿನಲ್ಲಿ ಕುದುರೆ ಓಡುವಂತಹ, ಅಂದರೆ 7 ಕುದುರೆ ಅಥವಾ 9 ಕುದುರೆ ಆದಷ್ಟು ಓಡುವಂತಹ ಕುದುರೆಗಳ ಒಂದು ಚಿತ್ರಪಟವನ್ನು ನೀವು ಹಾಕ್ಕೊಂಡ್ರೆ ಮನೆಯಲ್ಲಿ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಓಡುವ ಕುದುರೆ ಪೂರ್ವ ದಿಕ್ಕಿಗಿರಬೇಕು. ಅಂದರೆ ನೀವು ಪಶ್ಚಿಮ ದಿಕ್ಕಿಗೆ ಹಾಕ್ತಾ ಇದ್ದೀರಾ ಅಂದರೆ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿರುತ್ತೆ. ಆದಷ್ಟು ಪೂರ್ವ ದಿಕ್ಕಿನಲ್ಲೇ ಮುಖ ಹಾಕಿದ್ರೆ ನೀವು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರುತ್ತೆ. ಆ ರೀತಿ ನೋಡಿ ಹಾಕ್ಕೊಳ್ಳಿ. ಆದಷ್ಟು ಪೂರ್ವ ದಿಕ್ಕಿನಲ್ಲಿ ಹಾಕಬೇಕು. ಆದಷ್ಟು ನಾನೀಗ ತೋರಿಸ್ತದೆ ನೋಡಿ, ಇಲ್ಲಿ ಬಿಳಿ ಬಣ್ಣದ ಕುದುರೆಗಳ ಒಂದು ಶ್ರೇಷ್ಠ ಅಂತ ಹೇಳ್ತಾರೆ. ಅದು ಹಿಂಭಾಗದಲ್ಲಿ ಸೂರ್ಯ ಇರಬೇಕು ಅಥವಾ ಸೂರ್ಯನಾರಾಯಣನ ಫೋಟೋ ಇರಬೇಕು. ಈ ರೀತಿಯ ಒಂದು ಚಿತ್ರಪಟವನ್ನು ಬಳಸ್ಬೋದು. ಕೆಲವೊಂದು ಅಮೆಝಾನು, ಫ್ಲಿಪ್ಕಾರ್ಟಲ್ಲೆಲ್ಲ ಮತ್ತು ಮೀಶೋ ಆ್ಯಪ್ ಅಂದರೆ ಆನ್ಲೈನ್ ಶಾಪಿಂಗ್ ಮಾಡೋರಿಗೆ ಗೊತ್ತಿರುತ್ತೆ. ಅಂಥವರೆಲ್ಲ ಏನು ಮಾಡ್ತೀರಾ ಅಂದರೆ ಆದಷ್ಟು ಈ ವಾಸ್ತುದಲ್ಲಿ ತಾಮ್ರದ್ದು ಒಂದು ಸೂರ್ಯನಾರಾಯಣನ ಫೋಟೋ ಬರುತ್ತೆ, ನಾನು ತೋರಿಸ್ತೀನಿ. ಆ ಥರದ್ದು ಕೂಡ ನೀವು ಬಳಸ್ಬೋದು. ಆದಷ್ಟು ಹಿತ್ತಾಳೆ, ಕಂಚು ವಿಗ್ರಹಗಳು, ಸೂರ್ಯನಾರಾಯಣ ವಿಗ್ರಹಗಳು ತುಂಬ ಎತ್ತರದಲ್ಲಿ ಬರುತ್ತೆ, ದೊಡ್ಡ ದೊಡ್ಡದಾಗಿ ಬರುತ್ತೆ. ಆ ರೀತಿಯ ವಿಗ್ರಹಗಳನ್ನು ದಯವಿಟ್ಟು ಮನೆಯಲ್ಲಿ ಇಡಬೇಡಿ. ಅಂದರೆ ನಮ್ಮ ಮುಷ್ಟಿಗಿಂತ ಹೆಚ್ಚಾಗಿರುವಂತಹ ವಿಗ್ರಹಗಳನ್ನು ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇಡೋದು ಬೇಡ. ಈ ರೀತಿಯ ಒಂದು ಚಿತ್ರಪಟ ಹಾಕ್ಬೋದು. ಅಥವಾ ಈ ರೀತಿ ಒಂದು 7 ಕುದುರೆಗಳು ಓಡ್ತಿರುವಂತಹದ್ದು, ಹಿಂದ್ಗಡೆ ಸೂರ್ಯ ಇರುವಂತಹದ್ದು ಒಂದು ನೇಮ್ ಪ್ಲೇಟ್ ಬೋರ್ಡ್ ಬರುತ್ತಲ್ಲ, ಆ ರೀತಿ ಸಿಗುತ್ತೆ. ಅದನ್ನು ಕೂಡ ನೀವು ಮನೆಯ ಮುಂಭಾಗದಲ್ಲೂ ಕೂಡ ಬಳಸ್ಬೋದು. ಅಥವಾ ಮನೆ ಒಳಗಡೆ ಹಾಕ್ತಾ ಇದ್ದೀರಾ ಅಂದರೆ ಪೂರ್ವ ಭಾಗದಲ್ಲಿ ಹಾಕಿ, ಆದಷ್ಟು ಒಳ್ಳೆಯದು. ನಂತರ ಪೂರ್ವ ಭಾಗದಲ್ಲಿ, ಮನೆಯ ಪೂರ್ವ ಭಾಗದಲ್ಲಿ ನೀವು ಸೂರ್ಯನಾರಾಯಣನ ಫೋಟೋ ಹಾಕ್ಲಿಕ್ಕೆ ಆಗಲಿಲ್ಲ ಅನ್ನೋರು ಆದಷ್ಟು ಸೂರ್ಯಕಾಂತಿ, ಹಿಂದ್ಗಡೆ ಸೂರ್ಯ ಇರಬೇಕು, ಮತ್ತು ಅಲ್ಲಿ ಸೂರ್ಯಕಾಂತಿ ಇರುವಂತಹ ಸೂರ್ಯಕಾಂತಿ ಹೂವು, ಸನ್ಫ್ಲವರ್ ಆಯಿಲ್ ಬಳಸ್ತೀವಲ್ಲ, ಅದರದ್ದು ಮೇಲ್ಗಡೆ ರ್ಯಾಪರ್ ಇರುತ್ತಲ್ಲ, ಅದಕ್ಕೆ ಸೂರ್ಯಕಾಂತಿ ಹೂವು ಅಂತ ಹೇಳ್ತೀವಿ. ಅದರ ಒಂದು ಫೋಟೋವನ್ನು ನೀವು ಅಂದರೆ ಸನ್ಫ್ಲವರ್ನ ಅಲ್ಲಿ ಹಿಂದ್ಗಡೆ ಸನ್ರೈಸ್ ಆಗ್ತಿರಬೇಕು ಮತ್ತು ಅಲ್ಲಿ ಸೂರ್ಯಕಾಂತಿ ಹೂವು ಹರಳಿರುವಂತಹದ್ದಿರಬೇಕು. ಆ ರೀತಿಯ ಫೋಟೋವನ್ನು ನೀವು ಮನೆಯಲ್ಲಿ ಬಳಸೋದ್ರಿಂದ ಆದಷ್ಟು ಆ ಪೂರ್ವ ದಿಕ್ಕಿನಲ್ಲಿ ಏನಾದರೂ ವಾಸ್ತು ದೋಷ ಇದ್ದರೆ ಅದನ್ನೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ಈ ರೀತಿಯ ಒಂದು ಫೋಟೋವನ್ನು ಬಳಸ್ಬೋದು, ಕುದುರೆ ಫೋಟೋವನ್ನು ಬಳಸ್ಬೋದು. ಮತ್ತು ಈ ಸೂರ್ಯಕಾಂತಿ ಹೂವಿನ ಚಿತ್ರಪಟವನ್ನು ಆ ಮಕ್ಕಳು ಓದುವಂತಹ ರೂಮ್ನಲ್ಲಿ ನೀವು ಆದಷ್ಟು ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಹಾಕಿ, ಬೆಳಗ್ಗೆ ಎದ್ದು ಆ ಮಕ್ಕಳು ಸಾಮಾನ್ಯವಾಗಿ ಬೆಡ್ರೂಮಲ್ಲಿ ದೇವರ ಫೋಟೋವನ್ನು ಹಾಕ್ಬಾರ್ದು ಅಂತ ಹೇಳ್ತೀವಿ. ಆದರೆ ಈ ರೀತಿಯ ಫ್ಲವರ್ಸ್ ಫೋಟೋವನ್ನು ಹಾಕೋದ್ರಿಂದ ಎದ್ದ ತಕ್ಷಣ ಮಕ್ಕಳು ನೋಡೋದ್ರಿಂದ, ಆ ಫೋಟೋವನ್ನು ನೋಡೋದ್ರಿಂದ ಮಕ್ಕಳಲ್ಲಿ ಒಂದು ನೆಗೆಟಿವ್ ಎನರ್ಜಿ ರಿಮೂವ್ ಆಗಿ ಪಾಸಿಟಿವ್ ವೈಬ್ಸ್ ತುಂಬೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಜಾಸ್ತಿ ಇದೆ, ಮತ್ತು ಅನ್ಯೋನ್ಯತೆ ಕಡಿಮೆ ಇದೆ, ತಂದೆ ಮಕ್ಕಳ ಕಿತ್ತಾಟ ಜಾಸ್ತಿ ಇದೆ, ತಾಯಿ ಮಕ್ಕಳಿಗೆ ಹೊಂದಾಣಿಕೆ ಆಗೋಲ್ಲ ಅನ್ನೋರು ಏನು ಮಾಡಿ ಅಂದರೆ, ದಕ್ಷಿಣ ದಿಕ್ಕಿನ ಗೋಡೆ ಮೇಲೆ ಆದಷ್ಟು 5, 9 ಅಥವಾ 11 ಈ ರೀತಿಯ ಒಂದು ನಂಬರಲ್ಲಿ ನೀವು ನವಿಲು ಗರಿಗಳನ್ನು, ಪಿಕಾಕ್ ಬರುತ್ತಲ್ಲ ನವಿಲು, ಆ ನವಿಲು ಗರಿಗಳನ್ನು ನೀವು ಇಡೋದ್ರಿಂದ, ಅಂದರೆ ಲೈವ್ ನೀವು ಫೋಟೋವನ್ನಾದರೂ ಹಾಕ್ಬೋದು, ಆಗಲಿಲ್ಲ ಅನ್ನೋರು ಈಗೆಲ್ಲ ಆನ್ಲೈನೆಲ್ಲ ಸಿಗ್ತಾ ಇದೆ. ಆ ರೀತಿಯ ಒಂದು ನವಿಲು ಗರಿಗಳನ್ನು ತೊಗೊಂಬಂದು ಅಲ್ಲಿ ನೀವು ಸ್ಟಿಕ್ ಆನ್ ಮಾಡೋದ್ರಿಂದ ಅಥವಾ ನೀವು ಒಂದು ಪಾಟ್ ಥರ ಮಾಡಿ ಅದರಲ್ಲಿ ಸಿಕ್ಸೋದ್ರಿಂದನೂ ಕೂಡ ಈ ಒಂದು ಮನೆಯಲ್ಲಿ ಜಗಳ ಇರ್ಬೋದು ಅಥವಾ ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಇದೆಲ್ಲ ನಿವಾರಣೆ ಆಗಲಿಕ್ಕೆ ಬಹಳ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಅಥವಾ ನೀವು ಸುಬ್ರಹ್ಮಣ್ಯನ ಫೋಟೋವನ್ನು ಹಾಕ್ತೀವಿ ಅಂತ ಅನ್ನೋರಾದರೆ ಅಲ್ಲಿ ಸುಬ್ರಹ್ಮಣ್ಯನ ಫೋಟೋದ ಹಿಂಭಾಗದಲ್ಲಿ ನಿಮಗೆ ನವಿಲು ಗರಿಗಳು ಇರುವಂತಹ ಒಂದು ಫೋಟೋವನ್ನು ಹಾಕಿದ್ರು ಕೂಡ ಬಹಳ ಒಳ್ಳೆಯದು. ಹಾಗಾಗಿ ಒಂದು ದಕ್ಷಿಣ ದಿಕ್ಕಿನ ಗೋಡೆ ಮೇಲೆ ಹಾಕಬೇಕು, ಉತ್ತರ ದಿಕ್ಕಿನ ಮೇಲೆ ಅಲ್ಲ. ದಕ್ಷಿಣ ದಿಕ್ಕಿನ ಗೋಡೆಯ ಮೇಲೆ ನೀವು ಹಾಕೋದ್ರಿಂದ ಬಹಳ ಒಳ್ಳೆಯದು. ನಂತರ ಮನೆಯಲ್ಲಿ ಆದಷ್ಟು ಮುರಿದೋಗಿರೋದು ಚಿತ್ರಪಟಗಳು, ಅಂದರೆ ವಿಗ್ರಹಗಳು ಮುರಿದೋಗಿರುವಂತಹ ಹಿತ್ತಾಳೆದಿರ್ಬೋದು, ಮಣ್ಣಿಂದಿರ್ಬೋದು ಅಥವಾ ಬೆಳ್ಳಿದಿರ್ಬೋದು, ಅದು ಕಲ್ಲಿಂದಿರ್ಬೋದು, ಈ ಥರ ವಿಗ್ರಹಗಳನ್ನು ಇಡಬೇಡಿ. ಮತ್ತು ಕಿತ್ತೋಗಿರುವಂತಹ ಚಿತ್ರಪಟಗಳು ಅದು ಬಳಸಿ ಬಳಸಿ ತುಂಬ ಹಳೆಯದಾಗಿರುತ್ತೆ ನೋಡಿ, ಆ ರೀತಿಯ ಚಿತ್ರಪಟಗಳನ್ನು ದಯವಿಟ್ಟು ಮನೇಲಿ ಇಡಬೇಡಿ. ಆದಷ್ಟು ಶಾಂತ ರೂಪದಲ್ಲಿ ಇರುವಂತಹ ಈಶ್ವರನ ಫೋಟೋವನ್ನು ನೀವು ಪಶ್ಚಿಮ ದಿಕ್ಕಿನಲ್ಲಿ ಹಾಕಿದ್ರೆ, ಅಂದರೆ ನಿಮ್ಮ ಮನೆಯ ಪಶ್ಚಿಮ ದ್ವಾರ ಇದ್ದರೆ ಪಶ್ಚಿಮ ದ್ವಾರದ ಮೇಲೆ ಹಾಕಿ, ಅಥವಾ ಪಶ್ಚಿಮ ದಿಕ್ಕಿನ ಗೋಡೆ ಮೇಲೆ ಅಥವಾ ವಾಯುವ್ಯ ದಿಕ್ಕಿನ ಗೋಡೆ ಮೇಲೆ ಹಾಕೋದ್ರಿಂದ ಬಹಳನೇ ಒಳ್ಳೆಯದು. ಆ ಮನೆಯಲ್ಲಿ ಶಾಂತಿ ಸಮೃದ್ಧಿ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಆ ಧ್ಯಾನಸ್ಥನಾಗಿ ಕೂತಿರುವಂತಹ ಈಶ್ವರನ ಫೋಟೋವನ್ನು ಹಾಕಿದ್ರೆ ಬಹಳ ಒಳ್ಳೆಯದು. ನಂತರ ನಿಮ್ಮ ಮನೆಯ ಅಡುಗೆ ಮನೆ ಇರ್ಬೋದು, ಬಾತ್ರೂಮ್ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಇಲ್ಲಿ ಆದಷ್ಟು ಈ ಕಬ್ಬಿಣದ ನೆಲ್ಲಿಗಳನ್ನು ಬಳಸುವಾಗ ಅದು ತುಕ್ಕಿಡ್ದೇನಾಗುತ್ತೆ, ಬರ್ತಾ ಬರ್ತಾ ಯೂಸ್ ಮಾಡ್ತಾ ಮಾಡ್ತಾ ಅದು ಲೀಕೇಜ್ ಆಗುವಂತಹ ಒಂದು ಪ್ರಾಬ್ಲಮ್ ಇರುತ್ತೆ. ಈ ರೀತಿ ನೀರು ಮನೆಯಲ್ಲಿ ಯಾವುದೇ ಮೂಲೆಯಲ್ಲಿ ಇರ್ಬೋದು ತೊಟ್ಟಿಕ್ಬಾರ್ದು. ಅಂದರೆ ಡ್ರಾಪ್ ಡ್ರಾಪ್ ಆಗಿ ನಮ್ದೆಲ್ಲಿ ಆಫ್ ಮಾಡಿದ್ರು ಕೂಡ ಅದು ತೊಟ್ಟಿಕ್ತಾ ಇರೋದು ಅಂತ ಹೇಳ್ತೀವಿ. ಅಂದರೆ ಡ್ರಾಪ್ ಡ್ರಾಪ್ ಆಗಿ ಅನಿತಾ ಇರೋದು, ಆ ರೀತಿಯ ಒಂದು ನೆಲ್ಲಿಗಳಿದ್ರೆ ಅದನ್ನು ದಯವಿಟ್ಟು ತೆಗೆದುಬಿಡಿ. ಟ್ಯಾಬನ್ನು ತೆಗೆದು ಬೇರೆ ಟ್ಯಾಬನ್ನು ಫಿಕ್ಸ್ ಮಾಡಿದ್ರೆ ಬಹಳ ಒಳ್ಳೆಯದು. ಮಕ್ಕಳಿಗೂ ಕೂಡ ನೀವು ಹೇಳಿ, ಮಕ್ಕಳು ಕೂಡ ವಾಶ್ರೂಮಿಗೆ ಹೋದಾಗಿರ್ಬೋದು ಅಥವಾ ಸ್ನಾನಕ್ಕೆ ಹೋದಾಗಿರ್ಬೋದು ನೆಲ್ಲಿಯನ್ನು ಫುಲ್ಲಾಗಿ ಆಫ್ ಮಾಡೋದಿಲ್ಲ. ಆ ಮಕ್ಕಳಿಗೂ ಕೂಡ ಹೇಳ್ಕೊಡಿ, ಈ ರೀತಿ ನೆಲ್ಲಿಯನ್ನು ಸ್ನಾನಕ್ಕೆ ಹೋದಾಗ ನೀಟಾಗಿ ಆಫ್ ಮಾಡ್ಕೊಂಡು ಬನ್ನಿ, ನೀರು ತೊಟ್ಟಿಕ್ಬಾರ್ದು ಅಂತ ಹೇಳಿ. ಆದಷ್ಟು ಖಾಲಿ ಬಕೆಟನ್ನು ಬಾತ್ರೂಮಲ್ಲಿ ಬಿಡದ್ರೆ ತುಂಬಿಸಿ ಇಟ್ಟರೆ ಬಹಳ ಒಳ್ಳೆಯದು. ಇದನ್ನು ನಿಮ್ಮ ಮಕ್ಕಳಿಗೂ ಕೂಡ ಅಭ್ಯಾಸ ಮಾಡಿಸಿ. ಇನ್ನು ಈಶ್ವರನ ವಿಗ್ರಹಗಳಿರ್ಬೋದು, ಬಸವಣ್ಣ ಇರ್ಬೋದು, ಗಣೇಶ ಇರ್ಬೋದು, ಸಾಮಾನ್ಯವಾಗಿ ಈ ರೀತಿ ನಮ್ಮ ವಂಶದ್ದು, ನಮ್ಮ ಹಿರಿಯರದ್ದು ಅಂತ ಹಾಗೆ ಇಟ್ಟಿಟ್ಕೊಂಡಿರ್ತೀರ. ಅದು ಭಿನ್ನ ಆಗಿರುತ್ತೆ, ಅಂದರೆ ಮುರಿದೋಗಿರೋದಿರ್ಬೋದು, ಅದ್ರ ಕಲರ್ ಶೇಡ್ ಇರ್ಬೋದು. ಈ ರೀತಿಯ ಒಂದು ವಿಗ್ರಹಗಳನ್ನು ಆದಷ್ಟು ಮನೆಯಲ್ಲಿ ಇಡೋದಕ್ಕಿಂತ ನೀವು ನೀರಿನಲ್ಲಿ, ಅಂದರೆ ಹರಿಯೋ ನೀರಿನಲ್ಲಿ ಎಲ್ಲಾದರೂ ಸಮುದ್ರಗಳಿಗೆ, ಸಾಗರಗಳಿಗೆ ಹೋದಾಗ ಅಲ್ಲಿ ಬಿಟ್ಟು ಬಂದರೆ ಬಹಳ ಒಳ್ಳೆಯದು. ಅದಕ್ಕೆ ಪ್ರತಿಯಾಗಿ ಹೊಸದಾಗಿ ಒಂದು ವಿಗ್ರಹವನ್ನು ತಗೊಂಬಂದು ನೀವು ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ಭಿನ್ನವಾಗಿರುವಂಥ ವಿಗ್ರಹಗಳನ್ನು ದಯವಿಟ್ಟು ಮನೆಯಲ್ಲಿ ಇಡಬಾರ್ದು. ಹಾಗೆ ಆ ಒಂದು ವಿಗ್ರಹಗಳಿರ್ಬೋದು ಅಥವಾ ಚಿತ್ರಪಟಗಳು ತುಂಬ ಚೆನ್ನಾಗಿದೆ, ಇನ್ನೂ ಒಂದು ಸ್ವಲ್ಪ ದಿನ ಇಡ್ಬೋದು ಅನ್ನೋದಾದರೆ ಅದನ್ನು ದಯವಿಟ್ಟು ಬಳಸ್ಬೋದು, ತೊಂದರೆ ಇಲ್ಲ. ಆದರೆ ಹರಿದೋಗಿರುವಂಥ ಚಿತ್ರಪಟ, ಭಿನ್ನವಾಗಿರುವಂತಹ ವಿಗ್ರಹಗಳನ್ನು ದಯವಿಟ್ಟು ಮನೆಯಲ್ಲಿ ಇಡಬೇಡಿ. ಅದಕ್ಕೆ ಪ್ರತಿಯಾಗಿ ಹೊಸ ವಿಗ್ರಹಗಳನ್ನು ತಂದು ಅಥವಾ ಚಿತ್ರಪಟಗಳನ್ನು ತಂದು ಪೂಜೆ ಮಾಡಿದ್ರೆ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.